ಸಿದ್ದರಾಮಯ್ಯ ಏನ್ ಹೇಳ್ತಿದ್ರು, ಕುಂಕುಮ ಇಟ್ಕೊಂಡ್ರೆ ನಮಗೆ ಭಯ, ಅವ್ರು ಕಂಡ್ರೆ ಭಯ ಅಂತಿದ್ರು. ಈ ಅಂತಹ ಧರ್ಮ ವಿರೋಧಿಯಾದಂತಹ ಮನಸ್ಥಿತಿ ಇರುವಂಥವ್ರು ಇವತ್ತು ಕುಂಕುಮದಿಂದ ಬಂದಂತಹ ಆಸ್ತಿಯನ್ನು ಹೆಂಗ್ ಇಟ್ಕೊಂಡ್ರು ಅವರು?
ರಾಜ್ಯವನ್ನು 5 ಗ್ಯಾರಂಟಿಯನ್ನು ಕೊಟ್ಟು ರಾಜ್ಯವನ್ನು ದಿವಾಳಿಯನ್ನು ಮಾಡಿಬಿಟ್ಟಿದೆ.
ಮತ್ತೆ ಸಿದ್ದರಾಮಯ್ಯನವರು ನಂದು ತೆರೆದ ಪುಸ್ತಕ ಅಂತ ಹೇಳ್ತಾರೆ. ಸಿದ್ದರಾಮಯ್ಯನವ್ರ ಪುಸ್ತಕ ಇದುವರೆಗೂ ತೆರೆದಿರಲಿಲ್ಲ, ಇವಾಗ ತೆರೆದಿದೆ.
ನನ್ನ ಹೆಂಡತಿ ಹೆಸರಲ್ಲಿ ಜಮೀನು ಎಷ್ಟಿದೆ, ಆಸ್ತಿ ಎಷ್ಟಿದೆ ಅಂತ 24 ಲಕ್ಷ ಇತ್ತು. ಇವತ್ತು ಇಮಿಡಿಯೇಟ್ ಹಗರಣ ತಗ್ಲಾಕಂತಿದ್ದಂಕಲೆ ಅದು 50 ಕೋಟಿಗಿಂತ ಅಧಿಕ ಹೆಂಗಾಗೋಯ್ತು? ಮಾಡಿರೋದು ಮೋಸ ಅಲ್ವಾ?
ಮೂಡಾ ಹಗರಣ ಮತ್ತು ವಾಲ್ಮೀಕಿ ನಗರ 187 ಕೋಟಿ ಅನ್ನೋದನ್ನ ಸ್ವತಃ ಮುಖ್ಯಮಂತ್ರಿ ತನ್ನ ಬಾಯಿಂದ 87 ಕೋಟಿಯಿಂದ ಒಪ್ಕೊಂಡರೆ, ಹಣಕಾಸು ಮಂತ್ರಿ ತಮ್ಮ ಹತ್ರನೇ ಇದೆ. ಹೀಗಾಗಿ ದುಡ್ಡು ಯಾವ ರೀತಿಯಾಗಿ ಅದು ವರ್ಗಾವಣೆ ಆಗುತ್ತೆ?
ಅವ್ರೇ ಹೇಳಲ್ಲ, ನಾನು ಹೇಳಲ್ಲ, ಅವನು ಹೇಳ್ತಾನೆ.
ಇವತ್ತು ಅದೇ ಲೋಕಾಯುಕ್ತರನ್ನ ಮುಚ್ಚಾಕೊಂಡಿದ್ದಾರೆ ಯಾರು? ಅದು ಬಿಟ್ಟಿದ್ರೆ ಕಾಂಗ್ರೆಸ್ನವರು 2 ಹಗರಣ ಅಲ್ಲ, ನೂರಾರು ಹಗರಣ ಹೊರಗೆ ಬರೋದು. ಇನ್ನೇ ಬಿಜೆಪಿ ಅವರೆಲ್ಲ ಸರಿ ಇದ್ದಾರೆ ಅಂತಲ್ಲ.
ಅವರಿಗೆ ದಲಿತರ 11,000 ಕೋಟಿ ಹಣವನ್ನು ಕೂಡ ಅವ್ರು ನುಂಗಿ ನೀರು ಕುಡ್ದಾರ. ಇಂಥ ಭ್ರಷ್ಟ ಸರ್ಕಾರ, ಇಂಥ ಲಜ್ಜೆಗೆಟ್ಟ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ. ತಾವು ಸ್ವತಃ ಈ ಪಾದಯಾತ್ರೆ ಮಾಡೋದನ್ನು ನೋಡಿ ತಾವೇ ಸ್ವತಃ ರಾಜೀನಾಮೆ ಕೊಟ್ಟರೆ ಒಳ್ಳೆಯದು.
ಏಯ್ ಮಗನೇ,
ದಿನೇಶ್ ಗುಂಡೂರಾವ್ ಅವರು ಏನಂತ ಹೇಳಿದ್ರು ವಿಧಾನಸೌಧದಲ್ಲಿ? 3 ಲಕ್ಷ ರೂಪಾಯಿ ಸಿಕ್ಕಿದ ತಕ್ಷಣ ಅದು ಪುಟ್ಕೋಸಿ ಅಂತ ಹೇಳಿದ್ರು. ಇವತ್ತು 167 ಕೋಟಿ ಸಿಕ್ಕಿದೆಯಲ್ಲ.
ಸಿದ್ದರಾಮಯ್ಯನವರು ಭ್ರಷ್ಟಾಚಾರ ಮಾಡಿದರೆ ಅವರು ಅಧಿಕಾರದಿಂದ ಇಳಿಲೇಬೇಕು, ಇಳಿಲೇಬೇಕು, ಇಳಿಲೇಬೇಕು.
ಇವತ್ತು ಇವ್ರು ಏನ್ ಮಾಡಿದ್ರು, ಹಿಂದುಳಿದ ವರ್ಗದವರ ಆಸ್ತಿಯನ್ನ ತನ್ನ ಹೆಂಡತಿ ಹೆಸರಿಗೆ ಬಾಮೈದರ ಮುಖಾಂತರ ಮಾಡಿಸ್ಕೊಂಡ್ರು. ಯಾವ್ದ್ರ ಮುಖಾಂತರ ಮಾಡಿಸ್ಕೊಂಡ್ರು? ಅರಿಶಿಣ ಕುಂಕುಮದ ಮುಖಾಂತರ ಮಾಡಿಸ್ಕೊಂಡ್ರು. ಅರ್ಥ ಮಾಡ್ಕೋಬೇಕು ನಮ್ ಜನ. ಅರಿಶಿಣ ಕುಂಕುಮದ ಸಿದ್ದರಾಮಯ್ಯ ಏನ್ ಹೇಳ್ತಿದ್ರು, ಕುಂಕುಮ ಇಟ್ಕೊಂಡ್ರೆ ನಮಗೆ ಭಯ, ಅವ್ರು ಕಂಡ್ರೆ ಭಯ ಅಂತಿದ್ರು. ಈ ಅಂತಹ ಧರ್ಮ ವಿರೋಧಿಯಾದಂತಹ ಮನಸ್ಥಿತಿ ಇರುವಂಥವ್ರು ಇವತ್ತು ಕುಂಕುಮದಿಂದ ಬಂದಂತಹ ಆಸ್ತಿಯನ್ನು ಹೆಂಗ್ ಇಟ್ಕೊಂಡ್ರು ಅವರು?
ಆ ಬ್ರೀಫ್ ಕೇಸ್ ತೆಗೀರಿ.
ಅವರು ನಿಜವಾದಂಥ ಒಬ್ಬ ಮಹಾನ್ ಭ್ರಷ್ಟಾಚಾರಿ ಅನ್ನೋದು ಇನ್ನು ಕೆಲವೇ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ ಅಲ್ಲ, ಇಡೀ ದೇಶಕ್ಕೆ ಅದು ಸಾಬೀತಾಗಲಿದೆ.
ಈ ಗಾಂಧಿ ತತ್ವದ ಆಧಾರದ ಮೇಲೆ, ಗಾಂಧಿ ಘೋಷಣೆ ಮೇಲೆ ಅಧಿಕಾರ ಬಂದಿರೋರು ಇವರೆಲ್ಲ ಏನ್ ಮಾಡ್ತಾ ಇದಾರೆ ಈಗ? ಏನ್ ಮಾಡ್ತಾರೆ? ಅವಶ್ಯಕತೆಯಿಂದ ಮೀರಿದ ಆಸ್ತಿಯನ್ನ ಮಾಡ್ಕೊಂಡಿದ್ದಾರೆ. ಇದು ಅಪರಾಧ ಅಲ್ವಾ?
ಅವರು ವರ್ಣ ವಿಧಾನಸಭಾ ಕ್ಷೇತ್ರದಲ್ಲಿ 2-2 ಸಾವಿರ ರೂಪಾಯಿ ಮತದಾರರಿಗೆ ಕೊಟ್ಟು ಗೆದ್ದಿರೋದೇ ಅವರು ಮಹಾನ್ ಭ್ರಷ್ಟಾಚಾರಿ ಅನ್ನೋದಕ್ಕೆ ಬಹಳ ಅಮೂಲ್ಯವಾದಂಥ ಸಾಕ್ಷಿ. ಇದಕ್ಕಿಂತ ಸಾಕ್ಷಿ ಇನ್ನೇನು ಬೇಕಾಗೇ ಇಲ್ಲ.
ಲಂಚ ಕೊಡುವುದು ತಪ್ಪು ಅಂತ ವೆಂಕಟಾಚಲಯ್ಯ, ಲೋಕಾಯುಕ್ತ ವೆಂಕಟಾಚಲ ಹೇಳಿದ್ರು ನನಗೆ ನೆನಪುಂಟು.
ಇಲ್ಲಿ ಮುಂಟ ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ ಅವ್ರ ಅಪ್ಪಗಳ ಮನೆ ಆಸ್ತಿ ಅಂತ ಇತ್ತು. ಆದ್ರೆ ಪ್ರಜಾಪ್ರಭುತ್ವ ಇವತ್ತು ಸಾಮಾಜಿಕ ಜಾಲತಾಣಗಳು ಬಂದವೆ, ಪ್ರತಿಯೊಂದು ಮೀಡಿಯಾಗಳು ಬಂದವೆ, ಪ್ರತಿಯೊಂದು ಕೂಡ ಎಸ್ಟಾಬ್ಲಿಷ್ ಆಗ್ತಾ ಇದೆ. ಬೇಕಾಗಿರೋದು ಕಾಂಗ್ರೆಸ್ಸು, ಬಿಜೆಪಿ ಆಗಲಿ, ಯಾರೇ ಆಗಲಿ, ಭ್ರಷ್ಟಾಚಾರ ಮುಕ್ತವಾದಂತಹ ಆಡಳಿತ ವ್ಯವಸ್ಥೆ ಬರಬೇಕು. ಅವಾಗಲೇ ಪ್ರಜಾಪ್ರಭುತ್ವ ಯಶಸ್ವಿಯಾಗೋದು.
ಓಕೆ, ಕೊಡ್ರಿ.
Thank you, thank you sir, ಬರ್ತೀನಿ.
okay.
ದಯಮಾಡಿ ಬಸವನಗೌಡ ಸಾಹೇಬ್ ಯತ್ನಾಳ್ ಅವರು ಈ ಕೂಡಲೇ ನೀವು ನಮ್ಮ ಪಾದಯಾತ್ರೆಯಲ್ಲಿ ಬಂದು ಭಾಗವಹಿಸಬೇಕು.
ಪಬ್ಲಿಷ್ ಮಾಡಿ, ಈ ಥರದ ಒಳ್ಳೆ ನ್ಯೂಸ್ಗಳನ್ನ ಪಬ್ಲಿಷ್ ಮಾಡಿ. ಇದು ಬೇಕಾಗಿರೋ ಕಾನ್ಸೆಪ್ಟ್ ನಮ್ಮ ಜನರಿಗೆ ತಲುಪಿಸ್ಬೇಕಾಗಿರೋದು.
ಅವ್ರ ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸೋವರೆಗೂ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯ ಪ್ರಸಕ್ತಿ ಇರಲ್ಲ.